ಎಲ್ಲ ಕರ್ನಾಟಕ ಜನತೆಗೆ ನನ್ನ ನಮಸ್ಕಾರ. ನಾನು ನಾಗರಾಜ್ ಕೊಟ್ಗಿ ಮತ್ತಿಕಟ್ಟಿ. ಇದೊಂದು ಯೂತ್ ಕಾಂಗ್ರೆಸ್ ಎಲೆಕ್ಷನ್ನಿಗೆ ನಿಂತಿದ್ದೇನೆ. ಕರ್ನಾಟಕ ಸ್ಟೇಟ್ ಜನರಲ್ ಸೆಕ್ರೆಟರಿ ಎಲ್ ಪೋಸ್ಟಿಗೆ ನಿಂತಿದ್ದೇನೆ. ಇದೊಂದು ನಾನು ಆ, ಹುಟ್ಟಿ ಬೆಳೆದಿದ್ದು ಆ, ಆ, ಗಜೇಂದ್ರಗಡ ಯಾ ಮತ್ತು ಧಾರವಾಡ ಮತ್ತು ಸ್ಪೋರ್ಟ್ಸ್ ಸ್ಕೂಲ್ ಚಂದ್ರಗಿ, ಧಾರವಾಡ ಕೋ ಆಕ್ಸ್ಫರ್ಡ್ ಕಾಲೇಜು, ಈ ಥರ ಹಲವಾರು. ಮತ್ತು ನನ್ನ ಮಾಸ್ಟರ್ ಡಿಗ್ರಿ ಪೋಸ್ಟ್ ಗ್ರ್ಯಾಜುಯೇಟ್ ಆಗಿದ್ದು ಸಿಂಗಾಪುರಲ್ಲಿ. ಅದನ್ನು ಮುಗಿದ ಕೂಡಲೇ ಅಲ್ಲೂ ಒಂದು ಸ್ವಲ್ಪ ದಿವಸ ಕೆಲಸ ಮಾಡಿದೆ. ಆಮೇಲೆ ಟಾಟಾ ಸೋಲಾರ್ಸ್ ಅಂತ ಬೆಂಗಳೂರು ಕಂಪ್ನಿಯಲ್ಲೂ ವರ್ಕ್ ಮಾಡಿದ್ವಿ. ನಮ್ಮ ಮನೆತನ ಬಂದ್ಬಿಟ್ಟು ವೀರಣ್ಣ ಮತ್ತಿಗಟ್ಟಿಯವರು, ಅವರು ಮಾಜಿ ಸಭಾಪತಿಗಳು ಮತ್ತು ಅವ್ರ ತಮ್ಮನಾಗಿರುವಂಥ ಬಸವರಾಜ್ ಕೊಟ್ಗಿ ಅಂತ ಗಜೇಂದ್ರಗಢದಾಗಿರ್ತಾರೆ. ನಮ್ಮ ತಂದೆ ಆದವರು ಶರಣಪ್ಪ ಕೊಟ್ಗಿ. ಇವರು ಇಷ್ಟು ವರ್ಷದಿಂದನೂ ಎಲ್ಲ ಏನು ಸಮಾಜ ಕೆಲಸ ಮಾಡ್ಕೊಂತಲೇ ಬಂದಿದ್ದಾರೆ. ಎಲ್ಲರೂ ಒಂದಿಲ್ಲ ಒಂದು ಏನು ಸಮಾಜಕ್ಕೆ ಒಳ್ಳೇದಾಗೋದು ಇದನ್ನೆಲ್ಲ ಮಾಡ್ಕೊಂತ ಬಂದಿದ್ರು. ನಂದು ಅಭ್ಯಾಸ ಮುಗಿದ ಮೇಲೆ ನನಗೂ ಒಂದು ಇದು ಎಜುಕೇಷ್ನಲ್ ಇನ್ಸ್ಟಿಟ್ಯೂಟು ಇದನ್ನೆಲ್ಲ ನಮ್ಮ ತಂದೆಯವ್ರು ಮಾಡಿದ್ದು ಅದೊಂದು ಬ್ಲೆಸ್ಸಿಂಗ್ ಇತ್ತು ನಮ್ಗೆ ಆಲ್ರೆಡಿ. ಅದನ್ನು ನಾವು ಅವ್ರು ಎಷ್ಟು ಮಾಡಿದ್ದಾರೆ ಅದಕ್ಕಿಂತ ಇನ್ನೂ ಚೆನ್ನಾಗಿ ಮಾಡಬೇಕಂತ ಆಸೆ ಇಟ್ಕೊಂಡು ದಿವಸ ಅದ್ರ ಮೇಲೆ ಕೆಲಸ ಮಾಡ್ತಾ ಇದ್ದೇವೆ. ಹಾಗಾಗಿ ನಾವು ಒಂದೇನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೇವೆ. ಅದಾಗುತ್ತಲೇ ಎಲ್ಲ ನಮ್ಮ ಆ, ಸ್ನೇಹಿತರು ಏನಂದರು, ನೀವೊಂದು ಯೂತ್ ಕಾಂಗ್ರೆಸ್ ಎಲೆಕ್ಷನಿಗೆ ನಿಂದರು ಅಂದ್ರೆ ನಮ್ಗೆ ಒಂದು ಬಲ ಇದ್ದಂಗೆ ಇರ್ತೈತಿ, ನೀ ಇಷ್ಟು ದಿವಸದಿಂದ ಎಲ್ಲ ಕೆಲಸ ಮಾಡ್ಕೊಂಡು ಬಂದು. ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಲ್ಯಾಪ್ಟಾಪ್ಸ್ ಕೊಟ್ಟಿದೆ, ಬುಕ್ಸ್ ಕೊಟ್ಟಿದೆ, free health checkup camp, Covid care centre, ಈ ಥರ ಹಲವಾರು ಈ ಮತ್ತು ಬಡ ವಿದ್ಯಾರ್ಥಿಗಳಿಗೆ ಕಡಿಮೆ ಖರ್ಚಿನಲ್ಲಿ ಆ, ವಿದ್ಯಾಭ್ಯಾಸ ಕೊಡೋದಾಗಲಿ. ಆಮೇಲೆ ಇಲ್ಲಿ ಹು- ಆ, ಇಲ್ಲಿ ನೂರು ನೂರಕ್ಕಿಂತ ಹೆಚ್ಚು ಪಿ ಯು ಸಿ ಸ್ಟೂಡೆಂಟ್ಸಿಗೆ ನಾವು ಉಚಿತವಾಗಿ ಶಿಕ್ಷಣ ಮಾಡಿಕೊಟ್ಟಿದ್ದೇವೆ ಹೋದ ವರ್ಷ. ಯಾರಿಗೂ ಒಂದು ಒಂದು ಏನೂ ಇರ್ಲಾರ್ದಂಗೆ ಅವ್ರಿಗೆ ಉಚಿತವಾಗಿ ಪೂರ ಶಿಕ್ಷಣ, ಈ ಥರ ಹಲವಾರು ಕೆಲಸ ಮಾಡ್ಕೊಂತ ಬಂದು. ಮತ್ತು ಯಾವಾಗಿದ್ರೂ ಒಂದು ನಂಬಿಕೆ ಮೇಲೆ ಹೋಗುವಂಥ ಮನುಷ್ಯ ಮಾಡು ಅಂತಂದರು. ನಾವು ಇವಾಗ ಆ, ಇದೊಂದು ಸರಿಯಾದ ಸಮಯ ಅಂತೇಳಿ ಇನ್ನೊಬ್ಬರಿಗೆ ನಾವು ಏನು ಮಾಡ್ಬೋದು ಕೆಲಸ ಅಂದ್ಕೊಂಡು ಇದೊಂದು ನಿರ್ಧಾರ ತಗೊಂಡು ಕೆಲಸ ಮಾಡ್ತಾ ಇದ್ದೇವೆ. ಇದರಲ್ಲಿ ನಮ್ಮ ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲರದ್ದು ಸಪೋರ್ಟ್ ಇದೆ, ನಮ್ಮ ಮತ್ತು ನಮ್ಮ ಗೆಳೆಯರ ಸಪೋರ್ಟ್ ಇದೆ. ಅದಕ್ಕಿಂತ ಹೆಚ್ಚಿನಾಗಿ ಕಾರ್ಯಕರ್ತರು, ಅವರಿಲ್ಲ ಅಂತಂದ್ರೆ ನಾವು ಯಾರೂ ಏನೂ ಇಲ್ಲ. ಅವ್ರದ್ದು ಒಂದು ನಮಗೆ ಆಶೀರ್ವಾದ ಇದೆ ಅಂತ ಹೇಳ್ತೇನೆ. ಅದೇ ರೀತಿ ನಮ್ಮ ಮನೆ ದೇವರಾದ ಮಾಕುಟೇಶ್ವರ, ಆಮೇಲೆ ಇಲ್ಲಿ ಸಿದ್ಧಾರೂಢ ಮಠ, ಇಲ್ಲಿ ನಾವು ಬಸವೇಶ್ವರ ಗುಡಿಗೂ ನಮಸ್ಕಾರ ಮಾಡಿ, ಬಸವೇಶ್ವರ ಅವರು ಹೇಳಿದ್ದು ಕಾಯಕವೇ ಕೆಲ್ ಕೈ ಕೈಲಾಸ ಅಂತೇಳಿ, ವರ್ಕ್ is worship ಅಂತೇಳಿ, ಅದೇ ರೀತಿ ನಾವು ನಡ್ಕೊಂತ ಇವಾಗ ಹೋಗ್ತಾ ಇದ್ದೇವೆ. ಅದರಿಂದ ಒಂದು ನಾಲ್ಕು ಮಂದಿಗೆ ಏನು ಸಹಾಯ ಆಗ್ಬೋದು, ಒಂದು ಏನೋ ಒಂದು ಸರ್ವಿಸ್ ಕೊಡ್ಬೋದು, ಆ ರೀತಿ ಮಾಡ್ಕೊತ ಬಂದಿದೆ. ಮುಂದಿನ ಜನ್ ಆ, ದಿನದಲ್ಲಿ ಎದಕ್ಕಂದರೆ ಎಜುಕೇಷನ್, ನಾನು ಸಿಂಗಾಪುರಲ್ಲಿ ನೋಡಿದಾಗ ಅವ್ರದ್ದು ಕಂಟ್ರಿ ಹೇಗೆ ಡೆವಲಪ್ ಆಯಿತು, ಯಾವ ರೀತಿ ಅಂತೇಳಿ, ಅವಾಗ education is a very important. ಅದೇ ರೀತಿ ನಾವು ಇವತ್ತು ಅದೇ ಸರ್ವಿಸ್ ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ನಾನು ಅದೊಂದೇನೋ ಪುಣ್ಯ ಮಾಡಿ ಬಂದಿದ್ದೇವೆ ಅಂತ ಅನಿಸುತ್ತೆ. ಅದಕ್ಕೆ ಇಲ್ಲೂ ನಾವು ಎಷ್ಟಾಗುತ್ತೆ ಅಷ್ಟು ಎಜುಕೇಷನ್ ಚೆನ್ನಾಗಿ ಕೊಡ್ತಾ ಇದ್ದೀವಿ. ಮುಂದೆ ಇನ್ನೂ ಜಾಸ್ತಿ ಜನಕ್ಕೆ ನಾವು ಏನಾದರೂ ಕೆಲಸ ಮಾಡಬೇಕಂದ್ರೆ ಅದು ರಾಜಕೀಯ ಇಂದನೇ ನಾವು ಮಾಡ್ಬೋದು. ಅದೊಂದು ಅಜೆಂಡಾ ಇಟ್ಟುಕೊಂಡು, ಈಗ ಅದೊಂದು ಅಜೆಂಡಾ ಇಟ್ಟುಕೊಂಡು ನಾವು ಈ ಕೆಲಸದಲ್ಲಿ ಯುವಕರಿಗೆ ಆದಷ್ಟು ಜ ಏನು ಚಲೋ ಮಾಡ್ಬೋದು ಅದನ್ನು ಮಾಡೋಕ್ಕೆ. ಯಾಕಂದರೆ ಇವಾಗ ಎಷ್ಟು ಟೆಕ್ನಾಲಜಿ ವೈಸ್ ಆಗಲಿ ಎಲ್ಲ ಕಡೆನೂ ಎಷ್ಟೊಂದು ಮುಂದುವರೆದಿದೆ. ಅದರ ಪ್ರಕಾರನೇ ನಾವು ಎಷ್ಟು ಇಂಡಸ್ಟ್ರಿ ಆ್ಯಂಡ್ ಎಜುಕೇಷನ್ ಗ್ಯಾಪ್ ಇದೆ ಅದನ್ನು ನಾವು ಫಿಲ್ ಮಾಡಬೇಕಾಗ್ತೈತಿ. ಎಜುಕೇಷನ್ ಸಿಸ್ಟಮ್ ಏನಿದೆ ಮತ್ತು ಇಂಡಸ್ಟ್ರಿಗೆ ಏನು ಬೇಕಾಗಿದೆ ಅದರಲ್ಲಿ ತುಂಬ ಗ್ಯಾಪ್ ಇದೆ. ನಾವು ಸ್ಕಿಲ್ ಬೇಸ್ಡ್ ಕೋರ್ಸಸ್ ಇಲ್ಲೇ ನಮ್ಮ ಕಾಲೇಜು ಅಲ್ಲಿ ಅಷ್ಟೇ ಅಂತಲ್ಲ, ಇಲ್ಲಿ ನಾವು ಎ ಐ ಮೇಲೆ ಸೆಮಿನಾರ್ಸ್ ಇರಲಿ ಮತ್ತು ಹಲವೊಂದು ಈ ಕಾರ್ಯಕ್ರಮ, ಒಂದು ಸ್ಪೋರ್ಟ್ಸ್ ಇರಲಿ, ಒಂದು ಯಾರೋ ಒಂದು ಎಜುಕೇಷನ್, ಆಮೇಲೆ ಯುವಕರಿಗೆ ಏನೇ ಮಾಡ್ತಾರೆ ಅಂದಾಗ ನಮ್ಮ ನಮ್ಮ ಕೈಲಿ ಆದಷ್ಟು ನಾವು ಪ್ರೋತ್ಸಾಹ ಕೊಟ್ಕೊಂತನೇ ಬಂದಿದ್ದೇವೆ ಹೆಲ್ತ್ ಕೇರ್ ಇಂಡಸ್ಟ್ರಿಯಲ್ಲಾಗಲಿ. ಇದೇ ರೀತಿ ನಾವು ಮು- ಬೇರೆ ಸ್ಕೂಲು ಕಾಲೇಜಸ್ಸು ಅಲ್ಲಿನೂ ಮಾಡಿದ್ದೇವೆ. ಆ, ಎಷ್ಟೊಂದು ಹಲವಾರು ಎನ್ ಜಿ ಒಸ್ ಜೊತೆ ನಾನು ಟೈಅಪ್ ಆಗಿದ್ದೇನೆ. ಬರೀ ಇದೊಂದೇ ಕಾಲೇಜಲ್ಲ, ಯ- ನ- ನಿರಂತರವಾಗಿ ಅಲ್ಲಿನೂ ಕೆಲಸ ಮಾಡ್ತಾ ಇದ್ದೇವೆ. ಎಷ್ಟೊಂದು ಎಜುಕೇಷನ್ ಕೊಡೋದು, ಆಮೇಲೆ ಸ್ಟಾರ್ಟಪ್ ಫಂಡಿಂಗು, ಈ ಥರ ಎಲ್ಲ ಹಲವಾರು ಕೆಲಸ ಮಾಡ್ತಾ ಇದ್ದೇವೆ. ಯಾರಿಗೆ ಜಾಬ್ ಇಲ್ಲ ಅವ್ರಿಗೂ ನಾವು ಕೊಡಿಸೋದ್ರಲ್ಲಿ ತುಂಬ ಎಲ್ಲಿ ಆಗುತ್ತೆ ಅಲ್ಲಿ ನಮ್ಮ ಕಾಂಟ್ಯಾಕ್ಟ್ಸಲ್ಲಿ ಅದೆಲ್ಲ ಮಾಡ್ತದೆ. ಇದೊಂದು ಎಲೆಕ್ಷನ್ ಬರ್ಬೇ ಒಳ್ಳೆ ಯೂತ್ ಕಾಂಗ್ರೆಸ್ ಎಲೆಕ್ಷನಿಗೆ ಬರ್ತೇನೆ ನಾನು. ಇದು ಯೂತ್ ಕಾಂಗ್ರೆಸ್ ಎಲೆಕ್ಷನಲ್ಲಿ ಹದಿನೆಂಟರಿಂದ ಮೂವತ್ತೈದು ವಯಸ್ಸದವರು ವೋಟಿಂಗ್ ಮಾಡ್ಬೋದು. ಇದು ಮುಂಚೆ ಆಗಸ್ಟ್ ಹದಿನಾರನೇ ತಾರೀಕಿಂದ ಚಲೋ ಆಗಬೇಕಿತ್ತು, ಇವಾಗ ಇಪ್ಪತ್ತನೇ ತಾರೀಕು, ಮುಂದೆ ಬರುವ ಇಪ್ಪತ್ತನೇ ತಾರೀಕಿಂದ ಶುರು ಆಗ್ತಾ ಇದೆ. ನಮ್ಮ ಆ, ರಾಹುಲ್ ಗಾಂಧಿ ಅವರು ಇದನ್ನೊಂದು ಎಲೆಕ್ಷನ್ ಆಗಿ ಮಾಡಬೇಕು ಅಂತ ಮಾಡಿದರು. ಅದೇ ರೀತಿ ನಮ್ಮ ಆ, ಸಿದ್ದರಾಮಯ್ಯ, ಸಿ ಎಂ ಸಿದ್ದರಾಮಯ್ಯ ಅವರಾಗಲಿ, ಡಿ ಕೆ ಶಿವಕುಮಾರ್ ಅವರೂ, ಡಿ ಕೆ ಶಿವಕುಮಾರ್ ಸಾಹೇಬ್ರು ಇದಕ್ಕೆ ತುಂಬ ಇಂಟ್ರೆಸ್ಟ್ ಕೊಟ್ಟು ಯುವಕರ ಮೇಲೆ, ಮ ಯೂತ್ ಕಾಂಗ್ರೆಸ್ ಆಗಲಿ, ಎನ್ ಎಸ್ ಯು ಐ ಮೇಲೆ ಅವರು ತುಂಬ ಕಾಳಜಿ, ಅಂದರೆ ಮುಂದೆ ಬರೋ ಜನಕ್ಕೆ ನಮ್ಮ ಪಾರ್ಟಿ ವರ್ಕರ್ಸಿಗೆ ಎಲ್ಲರಿಗೂ ಒಂದು ಇದ್ರ ಬಗ್ಗೆ ನಾಲೆಜ್ ಇರಲಿ ಅಂತೇಳಿ ಅವರು ಮಾಡ್ತಾ ಇದ್ದಾರೆ. ಅ- ಅದು ಎಲೆಕ್ಷನ್ ಎಲ್ಲ ನಮಗೂ ಒಂದು ಯಾವ ಯಾವ ಥರ ವ್ಯವಸ್ಥೆ ಇರುತ್ತೆ ಅದೆಲ್ಲ ಗೊತ್ತಾಗುತ್ತೆ. ಆಮೇಲೆ ನಮ್ಮ ಇದು ಮೆಂಬರ್ಶಿಪ್ ಮಾಡಿಕೊಂಡು ವೋಟಿಂಗ್ ಇರುತ್ತೆ. ಇದಕ್ಕೆ ಆರು ಜನಕ್ಕೆ ವೋಟ್ ಮಾಡ್ಬೋದು. ಒಂದು ಸ್ಟೇಟ್ ಪ್ರೆಸಿಡೆಂಟ್, ಆಮೇಲೆ ಸ್ಟೇಟ್ ಜಿ ಎಸ್ ಅಂತ ಬರುತ್ತೆ. State G S, Karnataka state G S ಬಂದಾಗ ನಾನು ಅದಕ್ಕೆ ಅಭ್ಯರ್ಥಿಯಾಗಿ ನಿಂತಿದ್ದೇನೆ. ಎಲ್ಲರೂ ನಿಮ್ಮ ಸಪೋರ್ಟ್ ಇರಲಿ. ಮತ್ತು ಅದ್ರ ಕೆಳಗೆ ಡಿಸ್ಟಿಕ್ ಪ್ರೆಸಿಡೆಂಟ್ ಅಂತ ಬರುತ್ತೆ. ಅದ್ರ ಕೆಳಗೆ ಡಿಸ್ಟಿಕ್ ಜಿ ಎಸ್ಸು, ಅಸೆಂಬ್ಲಿ, ಆಮೇಲೆ ಬ್ಲಾಕ್ ಅಂತ ಬರುತ್ತೆ. ಸೊ ಈ ರೀತಿ ಇರುತ್ತೆ. ನನಗೂ ಇದೊಂದು ಎಲೆಕ್ಷನ್ ನಿಂತ ಮೇಲೆ ಭಾಳ ಖುಷಿ ಆಯಿತು. ಎಲ್ಲ ಜನಕ್ಕೆ ಹೋಗಿ ಭೇಟಿ ಆಗೋದು, ಏನೈತಿ ಎಂತು, ಆಮೇಲೆ ನಮ್ಮದು ಹಳೆ ಸ- ಸಂಬಂಧ ಏನು, ಎಲ್ಲರೂ ಪರಿಚಯ ಆಗ್ತಾ ಇದ್ದಾರೆ. ಎಲ್ಲರದು ಏನು ನೋವು ಇದ್ದಾವೆ, ಇನ್ನೂ ಹೆಚ್ಚು ನಾವು ಏನು ಕೆಲಸ ಮಾಡ್ಬೋದು, ಏನು ಅವರಿಗೆ ಅದಕ್ಕೆ ಏನು ಒಂದು ಪರಿಹಾರ ಏನು ಅನ್ನೋದನ್ನು ಹುಡುಕಿ ನಮ್ಮ ಕೈಲಿ ಆದಷ್ಟು ಸ್ಟೆಪ್ ಬೈ ಸ್ಟೆಪ್ ಡೆವಲಪ್ಮೆಂಟ್.